ಮಹಾರಾಷ್ಟ್ರದ ನಾಸಿಕ್ನ ಪಂಚವಟಿಯಲ್ಲಿರುವ ಕಾಲಾರಾಮ ದೇವಾಲಯದಲ್ಲಿ ದಿನವೂ ಸಾವಿರಾರು ಭಕ್ತ ಜನರು ಆ ರಾಮದೇವರ ದರ್ಶನ ಪಡೆಯುತ್ತಾರೆ. ಆ ದೇವಾಲಯವು ರಾಮ, ಸೀತೆ, ಲಕ್ಷ್ಮಣರ ಅರಣ್ಯ ವಾಸಸ್ಥಳ ಇದೇ ಪಂಚವಟಿ ಎಂದು ಜಗತ್ ಪ್ರಸಿದ್ಧಿಯಾಗಿದೆ. ಅಂತೆಯೇ ಮೋದಿಜಿಯವರು ಇಲ್ಲಿ ರಾಮದೇವರ ದರ್ಶನ ಪಡೆದು 11 ದಿನಗಳೇ ವ್ರತನೇಮ ನಿಷ್ಠೆಯಲ್ಲಿರುವ ಸಂಕಲ್ಪ ಮಾಡಿದ್ದಾರೆ ರಾಜಯೋಗಿ ಮೋದೀಜಿ. ಹಾಗೆ ನೋಡಿದರೆ ಮೋದಿಯವರ ದೈವಿಕ ವರ್ಚಸ್ಸು, ಅವರ ಕ್ಷಾತ್ರ ತೇಜಸ್ಸು ಇಮ್ಮಡಿಸಿದೆ. ಚೀನಾ ದೇಶದಲ್ಲಿ ಭಾರತಕ್ಕಿಂತಲೂ ಹೆಚ್ಚಿನ ಜನಸಂಖ್ಯೆಯ ಕೋಟ್ಯಂತರ ಪ್ರಜೆಗಳು ಜಿನ್ಪಿಂಗ್ ಅವರೇ ಆಜೀವ ಪರ್ಯಂತ ತಮ್ಮ ರಾಷ್ಟ್ರಾಧ್ಯಕ್ಷರೆಂದೇ ಘೋಷಿಸಿದ್ದಾರೆ. ಚೀನಾದ ಬಡವರಷ್ಟೇ ಅಲ್ಲ, ಶ್ರೀಮಂತರು ಮನೆ ಮನೆಗಳಲ್ಲೂ ಜಿನ್ಪಿಂಗ್ ಅವರ ಫೋಟೋ ಇಟ್ಟುಕೊಂಡು ಪೂಜಿಸುತ್ತಾರೆ. ಜಗತ್ತಿಗೆ ನಾಗರಿಕತೆ ತೋರಿಸಿದ ನಮ್ಮ ಭಾರತದಲ್ಲೂ ಈಗಾಗಲೇ ಹೇಳಿದಂತೆ ಅತ್ಯಪರೂಪದ ವ್ಯಕ್ತಿತ್ವದ ದೈವಿಕ ವರ್ಚಸ್ಸು, ಕ್ಷಾತ್ರ ತೇಜಸ್ಸಿನ ಮೋದಿಯವರೇ ಆಜೀವ ಪರ್ಯಂತ ಭಾರತದ ಪ್ರಧಾನಿ ಎಂದೇ ವಿಪಕ್ಷಗಳೆಲ್ಲ ಒಂದಾಗಿ ಘೋಷಿಸಿದ್ದರೆ ಇಡೀ ವಿಶ್ವದಲ್ಲೇ ಭಾರತಕ್ಕೆ ಗೌರವಾನ್ವಿತ ಸ್ಥಾನ ದೊರಕುತ್ತಿತ್ತು ಅಲ್ಲವೇ ದೇಶ ಬಾಂಧವರೇ? ರಾಮಾಯಣದ ಕಬಂಧ ರಾಕ್ಷಸನ ಬಾಹುವಿನಂತೆ ಇಂಥ ಮಠಾಧಿಪತಿಗಳನ್ನು ಅಮರಿಕೊಂಡಿರುವುದು ಶೋಚನೀಯವೇ. ಬಾನ ಉಂಬೋಕೆ ಶಾಸ್ತ್ರ ಬೊಗಳೆ ಬಿಡೋಕೆ ಎಂದು ಜಾನಪದರು ಹೇಳಿದ್ದು ಇಂಥ ಉಪದ್ರವಕಾರಿಗಳ ಕಾರಣಕ್ಕಾಗಿಯೇ. ಅಂತರಂಗ ಶುದ್ಧಿಯುಳ್ಳ ಮೋದಿಯವರು ಅತ್ಯಂತ ನೇಮ ನಿಷ್ಠೆಯಿಂದ ಶ್ರೀಕೃಷ್ಣನು ಹೇಳುವಂತೆ ಧರ್ಮ ಸಂಸ್ಥಾಪನೆಯ ಮಹತ್ ಕಾರ್ಯವೆಂದೇ ಇದೇ ಜನವರಿ 22ರಂದು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಪಾರಸೀಯರೆಲ್ಲರೂ ಕುಲವೆನದೆ ಮತವೆನದೆ ನಾವೆಲ್ಲರೂ ಭಾರತೀಯರೇ. ಉದಯವಾಗಲಿ ನಮ್ಮ ಸರ್ವಧರ್ಮ ಸಹಿಷ್ಣುತೆಯ ಹಿಂದೂ ರಾಷ್ಟ್ರವೆಂದು ಆ ಏಕೈಕ ದೈವ ಸ್ವರೂಪಿಯನ್ನು ಸರ್ವೇ ಜನ ಸುಖಿನೋ ಭವಂತು ಎಂದು ಕಾಪಾಡುವ ಗುಣಗೌರವ ಕರ್ಮ ಧರ್ಮದ ಸಂರಕ್ಷಕನಾದ ಶ್ರೀರಾಮನ ಪ್ರಾರ್ಥನೆ ಮಾಡುವರು ಎಂದರೆ ಉತ್ಪ್ರೇಕ್ಷೆ ಏನಿಲ್ಲ ಅಲ್ಲವೇ? ರಾಮ ಎನ್ನೀರು, ರಾಮ ರಾಮ ಎನ್ನೀರು, ಆ ದೇವನ ನಿತ್ಯ ಪಾರಾಯಣ ಮಾಡಿರೋ. ರಾಮ ಎನ್ನೀರು, ರಾಮ ರಾಮ ಎನ್ನೀರು, ಆ ದೇವನ ನಿತ್ಯ ಪಾರಾಯಣ ಮಾಡಿರೋ. ರಾಮ ಎನ್ನುತ್ತ ಕಷ್ಟ ಸಂಕಷ್ಟಗಳನ್ನೆಲ್ಲ ಪರಿಹರಿಸೋ ಆ ದೇವನ ಸ್ಮರಿಸಿರು. ರಾಮ ಎನ್ನುತ್ತ ಕಷ್ಟ ಸಂಕಷ್ಟಗಳನ್ನೆಲ್ಲ ಪರಿಹರಿಸೋ ಆ ದೇವನ ಸ್ಮರಿಸಿರೋ. ರಾಮ ಎನ್ನೀರು, ರಾಮ ರಾಮ ಎನ್ನೀರು, ಆ ದೇವನ ನಿತ್ಯ ಪಾರಾಯಣ ಮಾಡಿರೋ. ರಕ್ತ ಮಾಂಸದ ದೇಹಕ್ಕೆ 9 ದ್ವಾರಗಳು, ಸುಖದಿ ಬದುಕಲು ಪಂಚೇಂದ್ರಿಯಗಳು, ಡಾಂಬಿಕತನದಿ ಮೆರೆಯುವಿರೇಕೆ? ನಶ್ವರ ಜೀವನ ನೆಚ್ಚಿ ಕೆಡಬೇಡಿರೋ. ಕನಸಲಿ ಮನಸಲಿ ಕಸಿವಿಸಿಯಾದರೆ ಆ ದೇವನ ಜಪಿಸಿರೋ. ರಾಮಾಯನ್ನೇರು ರಾಮ ರಾಮಾಯನ್ನೇರು, ಆ ದೇವನ ನಿತ್ಯ ಪಾರಾಯಣ ಮಾಡಿರೋ. ದಿನ ದಿನವೂ ಸಾವಿಗೆ ಹತ್ತಿರವಾಗೋ ಈ ದೇಹದಂಗಗಳಿಗೆ ಚರ್ಮದ ಸುಂದರ ಹೊದಿಕೆಯೋ. ಮಲಮೂತ್ರ ಕ್ರಿಮಿಕೀಟಗಳ ದೇಹ ದಿನ ದಿನದಿ ಕೊಬ್ಬಿಸಿ ಕೆಡಬೇಡಿರೋ. ಸಜ್ಜನರೊಂದಿಗೆ ಹೆಜ್ಜೇನ ಸವಿ ಕಾಣಿರೋ. ರಾಮಾಯನ್ನೇರು ರಾಮ ರಾಮಾಯನ್ನೇರು, ಆ ದೇವನ ನಿತ್ಯ ಪಾರಾಯಣ ಮಾಡಿರೋ. ಎಲ್ಲರೊಳಗೂ ಇಹನವನನ್ನೇ ಕಾಣಿರೋ. ಎಲ್ಲರೊಳಗೂ ಇಹನನ್ನೇ ಅವನನ್ನೇ ಕಾಣಿರೋ. ಆ ದೇವನನ್ನೇ ಅರಿಯದ ದುರ್ವಿಚಾರಿಗಳ ಸಂಗ ಮಾಡಿ ಕೆಡಬೇಡಿರೋ. ಗೋವಿಂದ ಗುರು ಅವನನ್ನೇ ದಿನನಿತ್ಯ ಜಪಿಸಿರೋ. ಪೂರ್ವ ಪಾಪಗಳೇನೆಲ್ಲ ಪರಿಹಾರವೋ. ಎಲ್ಲರೊಳಗೂ ಇಹನವನನ್ನೇ ಕಾಣಿರೋ. ಆ ದೇವನನ್ನೇ ಅರಿಯದ ದುರ್ವಿಚಾರಿಗಳ ಸಂಗ ಮಾಡಿ ಕೆಡಬೇಡಿರೋ. ಗೋವಿಂದ ಗುರು ಅವನನ್ನೇ ದಿನನಿತ್ಯ ಜಪಿಸಿರೋ. ಪೂರ್ವ ಪಾಪಗಳೇನೆಲ್ಲ ಪರಿಹಾರವು.
ರಾಮಾಯನ್ನೇರೋ, ರಾಮ ರಾಮಾಯನ್ನೇರೋ, ಆ ದೇವನ ನಿತ್ಯ ಪಾರಾಯಣ ಮಾಡಿರೋ, ಆ ದೇವನ ನಿತ್ಯ ನಾರಾಯಣ ಮಾಡಿರೋ, ಆ ದೇವನ ನಾಮ ನಿತ್ಯ ಪಾರಾಯಣ ಮಾಡಿರೋ, ಆ ದೇವನ ನಾಮ ನಿತ್ಯ ಪಾರಾಯಣ ಮಾಡಿರೋ.